ಎಲ್ಲರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಶುಭೋದಯ, good morning.
Good morning, welcome to Ambika Santosh kutumba vlogs. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿನ ನೋಡಮಿ. ಆಲ್ರೆಡಿ ನಮ್ದೆಲ್ಲದು ಚಾ ಮತ್ತು ರಸ ಎಲ್ಲ ತಿಂದೀವಿ ನಾವು. ಬಟ್ ಅದು ತೋರಿಸಿ ದಿನ ದಿನ ಚಾನೇ ತೋರಿಸ್ಬೇಕಂತ ಮಾತಾಡ್ಕೋತ ಕುಂತಿದ್ವಿ. ಇವ ಆಫೀಸ್ಗೆ ಹೋಗಲ್ಲ ಅಂತಂದು ಸಂತೋಷ್ ಹೋದಿಲ್ಲ. ಮತ್ತು ಅವ್ರು ಸರ್ ಮೇಲ್ ಮಾಡಿದ್ರು, ಇಲ್ಲ ಆಫೀಸ್ ಬರಬೇಕು ಸ್ವಲ್ಪ ಕೆಲಸ ಅದು ಹಂಗೆ ಹಿಂಗೆಲ್ಲ ಕತ್ತರು. ಸೊ ಆನ್ the spot ಇವ್ರು ರೆಡಿ ಆಗಿಬಿಟ್ರು ಫಟಾಫಟ. ಸೊ ಗಡ್ಬಡ್ ಗಡ್ಬಡ್ಲೆ ಮತ್ತು ಆ್ಯಸ್ it is ಕೆಲಸಗಳು ಸ್ಟಾರ್ಟ್. ಅದು ಫುಲ್ ಲೇಜಿ ನಡೆದಿತ್ತು, ಏನೇನೋ ಮಾಡ್ಬೇಕಂದಿದ್ವಿ, ಹೊರಗೆಲ್ಲ ಹೋಗ್ಬೇಕಂತಿತ್ತು, ಬಟ್ ಆಗಲಿಲ್ಲ. ನೋಡ ನೆಕ್ಸ್ಟ್ ಟೈಮ್ ನೋಡಮ್ ಹೋದೆ.
ಹ್ಮ್.
ಸೊ
ಆದ್ರೆ ನಾಳೆಗೆ ಭೀ ಹೋಗಲ್ಲ ಮಮ್ಮಿ, ನಾಳೆ ಕೆಲಸ ಪ್ರಾಜೆಕ್ಟ್ ಅದ.
ಆಯ್ತಪ್ಪ, ನೀನು ಪ್ರಾಜೆಕ್ಟ್ ಅದ, ನೀನು ಪ್ರಾಜೆಕ್ಟ್ ಮಾಡಿ. ಎಲ್ಲ ಬಿಸಿ ಇರ ನಮ್ಮ ಮನೆಗೆ, ಯಾರು ಫ್ರೀ ಇಲ್ಲ ನೋಡಿ. ನಮ್ಮ ಮನೆಗೆ ಎಲ್ಲರೂ ಫುಲ್.
ನಾ ಫ್ರೀ ಇದ್ದೀನಿ.
ಹಾಂ, ನಾನು ನಮ್ಮ ಮಿಕ್ಕ ಫುಲ್ ಫ್ರೀ ಇದ್ದೀವಿ ನೋಡಿ, ಬಟ್ ಇವ್ರಿಬ್ರು ಬಿಸಿ ಬಿಸಿ ಅಲ್ಲ. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನೇನು ಆಗ್ತದ ಏನು ಏನು ಸುದ್ದಿ ಅಂತ ನೋಡಮ್ಮ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಏನು ಮಾಡಬೇಕು?
ಲೈಕ್
ಲೈಕ್ ಮಾಡಿ, ಶೇರ್
ಶೇರ್
ಮಾಡ್ರಿ, ಶೇರ್
ಮಾಡಿ,
ಮಾಡಿ, ಸಬ್ಸ್ಕ್ರೈಬ್
ಮಾಡ್ರಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಮಾಡ್ರಿ.
ಹಾಂ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈಗ ನಾ ಬಡ ಬಡ ಈಗ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹುಳಿ ಪಟ ಪಟ ಹೋಗಿ ಈಗ ಅವಲಕ್ಕಿ ಮಾಡ್ಕೊಂಡ್ ಬರ್ತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಕತ್ತೀರತ್ತ. ಈಗ ಸಂತೋಷ್ ಅವ್ರ ಸ್ನಾನ ಅದು ಎಲ್ಲ ಆಗ್ಯದ. ಈಗ ಅವ್ರು ಬಿ ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ, ಅಗರಬತ್ತಿ ಹಚ್ಲಕತ್ತಾರ ಅವ್ರು ಭೀ. ಸಾವ್ಕಾಸ ಅಲ್ಲೇಡು. ನಾ ಈಗ ಅವಲಕ್ಕಿ ಸುಸ್ಲ ಮಾಡಕತ್ತೀನಿ ಬೆಳಗ್ಗೆ ನಾಷ್ಟಕ್ಕೆ. ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ, ಶೇಂಗಾ, ಪುಟಾಣಿ, ಮತ್ತಂದ್ರೆ ಕರಿಬೇವು, ಕೊತ್ತಂಬರಿ, ಅವಲಕ್ಕಿ ಮತ್ತು ಆ್ಯಸ್ it is ಮಸಾಲೆ, ಉಪ್ಪು, ಅರಿಶಿಣ, ಮತ್ತಂದ್ರೆ ಸಾಸ್ವೆ, ಜೀರಿಗೆ ಇಟ್ಕೊಂಡೀನಿ. ಮತ್ತಂದ್ರೆ ಬೊಗಣೆಗೆ ಎಣ್ಣೆ ಕಾಯ್ಲಕ್ಕೆ ಇಟ್ಟೀನಿ ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲಾಗ್ಯದ ಫುಲ್ಲ. ಈಗ ಬಡ ಬಡ ಈಗ ನಾನು ಅವಲಕ್ಕಿ ಸುಸ್ಲ ಮಾಡ್ಕೊತೀನಿ ನೋಡ್ರಿ. ಒಂದು ದಿನ ದಿನ ತೋರಿಸ್ಬೇಕಂತ ತೋರ್ಸಲಾಗಿನ ಅಷ್ಟೇ.
ನೋಡ್ರಿ, ಅವಲಕ್ಕಿ ನಡ್ದದ ಮನ್ಯಾಗ
ಹ್ಞೂ, ಬರ್ರಿ ಎಲ್ಲರೂ ನಾಷ್ಟ ಮಾಡಕತ್ತೀರತ್ತ.
ನಾಷ್ಟ. ಮೊಸರು ಮೊಸರದ ಮೊಸರು ಕೆ ಸಾಥ್.
ಹಾಂ, ಮೊಸರ್ಕೆ ಸಾತ. ಏ ಅದೊಂದು ಇಲ್ಲಿ ನೋಡಿ ತರ್ಸೋನ್ಕೆ ನಿನ್ ಕಣಕಾಯಿ ಐತಿ. ಬಡ ಬಡ ಈಗ ಅವಲಕ್ಕಿ ತೊಯ್ದು ಹಾಕ್ತೀನಿ. ಮತ್ತಂದ್ರೆ ಈ ಶೇಂಗದ ಇವು ಪುಟಾಣಿ ಹಿಂಡಿನೇ ಮಾಡ್ಕೊಂಡು. ಬಿಸಿಲು ಹೆಂಗದ ನೋಡ್ರಿ, ಈಗ ಭಯಂಕರ ಬಿಸಿಲದ, ಕಿಟಕಿ ತೆರ್ಬಿಡಲಾಗ್ಯದ. ನಾನು ನೋಡ್ರಿ ಈಗ ಅವಲಕ್ಕಿ ತೊಳ್ಕೊಂಡು ಹಾಕೊಂಡಿನಿ. ಮ್ಯಾಗಿನಿಂದ ಈಗ ಕೊತ್ತಂಬರಿನೂ ಹಾಕೊಂಡಿನಿ. ಇದನ್ನ ಪುಟಾಣಿ ಹಿಂಡಿ ಮಾಡ್ಕೊಂಡಿನಲ್ರಿ, ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಯ್ಕೋಬೋದು ನೋಡ್ರಿ. ಇದ್ರೊಳಗೆ ಇಷ್ಟು ಸಾಕು ಅನ್ಸ್ಲತ್ತದ. ಈಗ ತಿರುಗಿಸ್ತೀನಿ ಇದಕ್ಕೆ ನೋಡ್ರಿ. ಈಗ ಮಸ್ತನತ್ತ ಈಗ ಅವಲಕ್ಕಿ ರೆಡಿ ಆಗ್ಯದ ನೋಡ್ರಿ. ಹೊರಗಿನ ಬಿಸಿಲನ್ನು ತೋರಿಸ್ತೀನಿ ಅಂದ್ರೆ ನಿಮಗೆ. ಇಷ್ಟು ಭಯಂಕರ ಬಿಸಿಲದ ರೀ ಈಗ. ಯಪ್ಪೋ, ಕಾಣಕ್ ಕಣ್ ಕಣ್ಣು ನೋಡೋಕ್ಕಾಗಲ್ಲಾಗ್ಯದ ನೋಡ್ರಿ, ಅಷ್ಟು ಭಯಂಕರ ಬಿಸಿಲದ ನೋಡ್ರಿ. ಈಗ ಅವಲಕ್ಕಿ ರೆಡಿ ಆಗ್ಯದ, ಬರೆಲ್ಲರೂ ನಾಷ್ಟ ಮಾಡಮ್. ಇವತ್ತು ಎರಡು ಟಿಫಿನ್ ಹೊಲತ್ತಾವ ಸಂತೋಷ್ ಅವ್ರ ಆಫೀಸ್ಗೆ. ಯಾಕಂದ್ರೆ ಒಂದು ಅವ್ರ ಫ್ರೆಂಡಿಗೆ, ಒಂದು ಸಂತೋಷಗಂತ ಡಿಮ್ಯಾಂಡೆಡ್ ಹೇಳ್ಯಾರಂತ, ಇಲ್ಲ ಪೋಹ ಮಾಡ್ಕೊಂಡೇ ಬರ್ಬೇಕು ನೀ ಅಂತ ಕೇಸಿನ. ಸೊ ಅದಕ್ಕೋಸ್ಕರನೇ ಈಗ ಅವಲಕ್ಕಿ ರೆಡಿ ಮಾಡಿ ನೋಡಿ. ಈಗ ಸಂತೋಷ್ ಅವ್ರಿಗೆ ಕಟ್ಕೊಡ್ತೀನಿ ನೋಡ್ರಿ ಈಗ ಬಡ ಬಡ. ಹಾಕೊಂಡ್ರು ನೋಡ್ರಿ ಎರಡು ಟಿಫಿನ, ವಾಟರ್ ಬಾಟಲ್ನು ಇಟ್ಕೊಲತ್ತಾರ. ಆಯ್ತು, ಈಗ ಸಾಬಾರ್ ಹೊಂಟ್ರಿ ಈಗ ಆಫೀಸ್ಗೆ. ಬಾಯ್ ಬಾಯ್.
ಬಾಯ್ ಬಾಯ್.
ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ, ಅದ್ರ ಜಲ್ದಿ ಬಾ.
ಹ್ಮ್.
ಎಲ್ಲರೂ ಏನು ಕಮೆಂಟ್ನಾಗ ಏನಂತೀಗ, ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾತಿರಿ ಮತ್ತು ಜಲ್ದಿನೂ ಬಾತಿರಿ, ಹ್ಯಾಂಗೆ ಬರ್ಬೇಕಂತ.
ಮೆಟ್ರೋ ಅನ್ಸುತ್ತೆ ಅದು ಬರ್ತದೆ.
ಈ ಸಾಬ್ ನೋಡ್ರಿ ಇಲ್ಲಿ ಡ್ರಾಯಿಂಗ್ ಮಾಡ್ಕೋತ ಕೂತಾನ. ಈ ಸಾಬ್ ನೋಡ್ರಿ ಈಗ ಗೇಮ್ ಮಾಡ್ಕೋತ ಕೂತಾನ. ಏನು ಗೇಮ್ ಮಾಡತ್ತಿದಿ? ಏನು ಮಾಡತ್ತಿದಿ?
Minecraft Minecraft creative mode.
ಹಾಂ ಹಾಂ ಸರಿ ಹೋವ.
ये बॉक्स.
ಈಗ ನಿನಗೆ ಕಡಚಿ ಗರಂ ಮಾಡಕ್ಕಿದ್ದೀನಿ ಜರ ನಿಂದ್ರ, ನೀ ಫೋನ್ ಇಡ್ಲಿಲ್ಲ ಅಂದ್ರೆ.
Name name
ಬಾಯ್ ಬಾಯ್. ಸಾವ್ಕಾಸ್ ಹೋಗ, ಜಲ್ದಿ ಬಾ. ಹೋದ್ರು ನನಗೆ ಸಂತೋಷ್ ಅವ್ರು ಹೋಲಕತ್ತಿದ್ರು, ಅವ್ನಿಗೆ ನಾ ಬಾಯ್ ಮಾಡಕತ್ತಿದ್ರು ಸಂತೋಷಗ. ಅಲ್ಲಿ ಆಯಿ ಅಂದ್ರೆ ಬಾಗಲ್ ಬಲ್ ನಿಂತಿಳು. ಆಕಿಗೆ ನನ್ನ ಹೆಸರೇ ಗೊತ್ತಿಲ್ರಿ ಆಯಿಗೆ. ಅದಕ್ಕೆ ಆಯಿ ಏನಂತ ಗೊತ್ತದ ರೀ, ಏ ಸಂತೋಷ್ಗೆ ಬೀಬಿ ಮೇರಿ ಬಾಸು ಅನ್ನೋದು. ಏ ಸಂತೋಷನ ಹೆಂಡತಿ ನನ್ನ ಮಾತು ಕೇಳತ್ತ ನಂಗೆ ಇಟ್ಟು ನಗು ಬಂತು. ಆಮ್ಯಾಗ ನಂದು ನನ್ನ ಹೆಸರು ಅಂಬಿಕಾ ಅದ ಅಂತಂದ, ಅಮ್ರಿಕಾ ಅಂತ ನಂದೆಲ್ಲ Ambika ಅದ ಅಂತಂದ.
America America America.
ಏನೇ ಇಲ್ಲವ, ನಾನು ಹಿಂಗೆ ಸಂತೋಷನ ಹೆಂಡತಿ ಅಂತ ಕರಿತೀನಿ. ಏ ಸಂತೋಷ್ಗೆ ಬಿಬಿ ಇದು ಬೇರೆ ಬಾಸು ಅನ್ನತ್ತ. ನನಗೆ ಇಟ್ಟು ನಗು ಬಂತು ಭಯಂಕರ. ಚಿಕ್ಕಿ ಮಿಕ್ಕಿನೂ ನಗದೇ ನಗ್ಲಕತ್ತೀರಿ. ಬರ್ರಿ ಮೈ ತಕೋ ಬರ್ರಿ. ಈ ಬಟ್ಟೆನೇ ಏನಿರ್ತೀನಿ ಅವ್ರಿಬ್ರಿಗೆ ಬಡ ಬಡ ಈಗ ಮೈ ತೊಳಸ್ತೀನಿ. ಇಬ್ರು ಅಣ್ಣದವ್ರು ರೆಡಿ ಆಗ್ಯಾರ, ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ ಅವ್ರಿಗೆ. ಅವ್ರಿಗೆ ದೇವರ ಆಯುಷು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ಎಲ್ಲೋರ್ದು ಮಕ್ಳಿಗೆ ದೇವ್ರ ಚಂದ ಇರಲಿ, ವಿದ್ಯಾ ಬುದ್ಧಿ ಕೊಟ್ಟು. ಎಲ್ಲರೂ ನಾಷ್ಟ ಮಾಡಮಂತ. ಹ್ಞೂ ನಾಷ್ಟ ಮಾಡಮ್ ಬರ್ರಿ. ಇಬ್ರು ಸಾಬರ್ ನೋಡ್ರಿ ಮಸ್ತ್ ಹೆಂಗೆ ಕೂತಾರ ನೋಡ್ರಿ, ಹೀರೋ ಹೀರೋಗಳೆಲ್ಲ. ಬರ್ರಿ ಎಲ್ಲರೂ ಕಲ್ತ್ಕೆಸೆ ನಾಷ್ಟ ಮಾಡಮ್ಮಿ. ಸಂತೋಷ್ ಅವ್ರಂತೂ ಟಿಫಿನ್ ಕಟ್ಕೊಂಡೋದ್ರು, ಚಾರಸ್ ತಿಂದ್ರು. ಮತ್ತು ಅವ್ರಿಗೆ ಡಬ್ಬಿ ಕಟ್ಕೊಟ್ಟಿನ ಅವಲಕ್ಕಿ. ಅವ್ರ ಆಫೀಸ್ನಾಗೆ ನಾಷ್ಟ ಮಾಡ್ತೀನಂದ್ರು ಹೋದ ಬಳಕ. ಸೊ ಈಗ ನಾವು ಮೂರು ಮಂದಿ ನಾಷ್ಟ ಮಾಡಕತ್ತೀವಿ ನೋಡ್ರಿ. ತಗೊಂಬಂದ್ರ ನೋಡ್ರಿ ಅವ್ರೀಗ. ಅದು ಕಬೂತರ್ ಬಚ್ಚ ಅದ ನೋಡ್ರಿ ಈಗ.
जी तो जा रहा है वहाँ कुत्ते बिल्ली खा जाएंगे इनको। मेरा बेटा आके सेवा करेगा, इसको खिलाएगा पिलाएगा। दो पाले थे, यही सी इसके मकान में रहती थी ना
अरे ये काफी छोटा, एक तो मर गया, उसका मुंडी टूट गया एक का।
वो, इसलिए।
वो लगता वो इस पे था, वो एसी के ऊपर था लगता है वो, इस वजह से ये हो गया ये।
हाँ, दोनों एक साथ आए ना, एक तो धूप में गिरा इधर आ।
इधर
उस इसका लड़का है ना, इधर आ तू,
हाँ हाँ।
है है
भूल गया आंटी को।
अरे याद है मेरे को।
आ, मेरे बच्चे जीता रहे।
ಐ ಎಷ್ಟು ಕ್ಯೂಟ್ ಅದ ನೋಡ್ರಿ ಇದು.
तो हमने तो बेटा ऐसे दो पाले थे, इस औरत ने यहाँ साइड शेड पे फेंक दिए थे दो, जान बचा दी इसकी।
ಅಲ್ಲಿ ಬಾಜು ಮನೆಗಿನ್ ತೆಳಗ್ ಬಿದ್ದದ್ರಿ ಇದು. ಎಷ್ಟು ಚಂದ ಅದ ನೋಡ್ರಿ.
और उसमें कोई सांस है?
नहीं नहीं नहीं, वो पूरा खत्म है, वो वो तो फुल खत्म है, दिखता है ना वो पूरा, इसका मुंडी लटक रहा है नीचे एकदम. ಇದು ನೋಡ್ರಿ, ಇದು ಪಾಪ. ಅವ್ರ ನಾಷ್ಟಾನು ಆಯ್ತು ನೋಡ್ರಿ, ನಂದು ಆಯ್ತು. ಏನೋ ಧಡಮ್ಮನ್ ಬಿತ್ತು, ಏನ್ ಬಿತ್ತತ್ ಹೋಗಿ ನೋಡತನ ಪಾಪ ವಿಸು ಬಿದ್ದು ನೋಡ್ರಿ. ನೋಡ್ರಿ ಈಗ ಇಬ್ರು ಸಾಬರ್ ಹೋಮ್ವರ್ಕ್ ಮಾಡ್ಲಕತ್ತಾರ. ಓದ್ಲಿ ಅವ್ರಿಬ್ರು ಕುತ್ಕೇಸಿನ ಸ್ವಲ್ಪ ಚಂದನತ್ತ. ಚಿಕ್ಕಣ ಮಿಕ್ಕಣ ಕಲ್ಸ್ಲಕತ್ತಾನ, ಹ್ಯಾಂಗ ಹೆಂಗ್ ಮಾಡ್ಬೇಕು, ಏನೇನ್ ಮಾಡ್ಬೇಕು.
ठीक है मतलब ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಶೇಂಗಾ ಫ್ರೈ ಮಾಡ್ಲತ್ತಾರ ನೋಡ್ರಿ.
ಹ್ಞೂ ಇವಿಷ್ಟೀಗ ಬಡ ಬಡ ಶೇಂಗಾ ಫ್ರೈ ಮಾಡ್ಕೊಂಡು ಇನ್ನು ಚಪಾತಿ ಮಾಡಬೇಕು, ಇನ್ನು ಬಟ್ಟೆದು ಒಗಿಬೇಕು, ಇನ್ನು ಬಕ್ಕು ಕೆಲಸ ಅದ ರೀ. ಫಸ್ಟ್ ಮಾಡ್ಕೋತೀನಿ ನೋಡ್ರಿ. ಈಗ ರವಾ ಮತ್ತು ಶೇಂಗಾ ಎರಡು ಹುರ್ಕೊಂಡು ಕೇಸಿನ ಚಂದನತ ಈಗ ಸೊಪ್ಪಿನ ಸುಲ್ಕೊಂಡಿನ ಅಂದ್ರೆ ಸ್ವಲ್ಪ ನಾರ್ಮಲಾಗಿ ಸುಲ್ದಿನಿ ನೋಡ್ರಿ. ನಾರ್ಮಲಾಗಿ ಹುರ್ದಿನ ಪೂರಾನೇ ಹಿಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಮಾಡಿಲ್ಲ, ಇದಕ್ಕೆ ಕರ್ರಗೆ ಮಾಡಿಲ್ಲ. ಏನೇ ಈಗ ಬಿಸಿ ಬಿಸಿ ಚಪಾತಿ ಮಾಡ್ಕೊಂಡಿನಿ. ಮತ್ತು ಅದೇ ಹಂಚ ಮ್ಯಾಗ ಗರಂ ಇತ್ತಲ್ರಿ, ಸ್ವಲ್ಪ ಅನ್ನ ಇತ್ತು, ಅದನ್ನು ಇದ್ರ ಮ್ಯಾಗ ಹೇಕೊಂಡಿನಿ. ವೇಸ್ಟ್ ಯಾಕೆ ಮಾಡ್ಬೇಕಂತ ಕೇಸಿ ನಾವು ಊಟ ಮಾಡಮಂತ ಕೇಸಿನ. ಅನ್ನಕ್ಕೆ ಯಾವತ್ತೂ ವೇಸ್ಟ್ ಮಾಡಬಾರ್ದು ನೋಡ್ರಿ, ನಾನಂತೂ ಮಾಡಂಗಿಲ್ಲ ಬಿಲ್ಕುಲ್. ಉಳ್ಳಾಗಡ್ಡಿ ಹುಳ್ಕೊಂಡಿನಿ, ಮತ್ತೊಂದಿಷ್ಟು ಹಪ್ಪಳವ ಸಾರಿತ್ತು, ಹೆಸ್ರು ಬೇಳೆ ಸಾರು, ಅದೇ ಗರಂ ಮಾಡ್ಕೊಂಡ್ಬಿಟ್ಟು. ಮತ್ತು ಆ್ಯಸ್ it is ಉಪ್ಪಿನಕಾಯಿ ಹಿಂಡಿ ಅದು ಎಲ್ಲ ಅದ ನೋಡ್ರಿ. ಬರ್ರಿ ಊಟ ಮಾಡಮ್ಮಿ. ಏ ಬರ್ರಿ ಮಮ್ಮ, ಏ ಏ ಬರ್ರಿ ಊಟ ಮಾಡಮ್ಮಿ, ಏ ಬರ್ರಮ್ಮ ಊಟ ಮಾಡಮ್ಮಿ, ಬರ್ರಿ ಜಲ್ದಿ ಬರ್ರಿ. ನೋಡ್ರಿ ಊಟದು ಎಲ್ಲ ಆಯಿತು. ಮೌಸಮ್ ನೋಡ್ರಿ ಹೆಂಗಾಗ್ಯದ, ಪೂರಾ ಸರ್ದ್ ಗರಂ ಸರ್ದ್ ಗರಂ ಒಂಥರ ಬಿಸಿಲಾತ ಒಂಜರ ತಣ್ಣಗಾತ ಒಂಜರ ಬಿಸಿಲಾತ ಒಂಜರ ತಣ್ಣಗ ಆಲತ್ತದ. ನಾನು ಈಗ ಇಷ್ಟು ಭಾಂಡವ ನೋಡ್ರಿ, ಇಷ್ಟು ಈಗ ಬಡ ಬಡ ಇಷ್ಟು ಭಾಂಡ ತೊಳ್ಕೊಂಡ್ಬಿಡ್ತೀನಿ. ಇಷ್ಟು ಭಾಂಡ ತೊಳ್ದು ನೋಡ್ಬೇಕ್ರಿ ನಾ ಏನೇನು ಮಾಡಬೇಕು ಏನೇನು ಸುದ್ದಿ ಅಂತ ಕೇಸಿಂದ್ರ. ಈಗ ಅಣ್ಣದವರು ಮೇಡಮ್ನು ಫೋನ್ ಮಾಡ್ಯಾರ ಟ್ಯೂಷನ್ ನಿಂತ, ಜಲ್ದಿ ಕಳಿಸ್ರಿ ಪಾರ್ಗಳಿಗೂ, ಜ ಜಲ್ದಿ ಕಳಿಸಿ ಜಲ್ದಿ ಕರೆದು ಜಲ್ದಿ ಬಿಡ್ತೀನಿ ಎಲ್ಲಕತ್ತಾರ. ತೋ ನೋಡಮ್ರಿ ನಾ ಏನೇನು ಆತ. ಇನ್ನೊಮ್ಮೆ ಫೋನ್ ಹಚ್ತೀನಿ, ಇನ್ನೊಮ್ಮೆ ಹಚ್ತೀನಿ ಅಂದ ಫೋನ ಜಲ್ದಿ ಹಚ್ದಂದ್ರೆ ಕಟ್ ಕೊಟ್ಟು ಕಳಿಸ್ಬಿಡ್ತೀನಿ ಚಿಕ್ಕ ಮಿಕ್ಕೋಗ. ಈಗ ಈಗ ಭಾಂಡ ತೊಳ್ಕೊತೀನಿ. ಏನು ಮಾಡಕತ್ತಾರ ಅಂದ್ರೆ ಖಟಪಟ್ಟವ್ರು. ನಮ್ಮ ಅಣ್ಣದವ್ರಿಬ್ರು ಈಗ ಟ್ಯೂಷನ್ ಹೊಂಟಾರ ನೋಡ್ರಿ. ಈಗ ಒಂದು ಕಡೆ ನಿಂತು ಹೋರಿ, ಒಂದು ಕಡೆ ನಿಂತು ಬರ್ರಿ. ಏನು ಹೇಳ್ತೀನಿ, ಇಬ್ರು ಚಾವ್ ಚಾವ್ ಮಾಡ್ಬೇಡ ನೋಡ್ರಿ. ಹಾಂ ಹಾಂ ಚಂದ ಓದ್ರಿ ಏನು, ನಾ ಜಲ್ದಿನೇ ಫೋನ್ ಮಾಡ್ತೀನಿ. ಬಾಯ್ ಬಾಯ್. ಏನು ಮಮ್ಮ ಬಾಯ್. ಈಗ ಇಷ್ಟು ಭಾಂಡ ತೊಳ್ಕೊಂಡು ಕೆಸೆ ಚಂದ ಎತ್ತಿಟ್ಬಿಟ್ಟಿನಿ. ಈ ಕಡೆ ಕ ಗ್ಯಾಸ್ ಕಟ್ಟಿ ಎಲ್ಲ ಚಂದ ತೊಗೊಂಡಿನಿ. ಆದ್ರೆ ನೋಡ ಭಾಳ ಆಗ್ಲಕತ್ತ ನೋಡಿ ಹೊರಗೆ ಮೌಸಮ್ ನೋಡ್ರಿ ಈಗ ಹೆಂಗಾಗ್ಯದ. ಈಗ ಫುಲ್ ಒಂದು ಟೈಪ್ ಈ ಕಡೆ ಬಿಸಿಲು ಭೀ ಇಲ್ಲ, ಈ ಕಡೆ ಮಳಿನೂ ಇಲ್ಲ ಅಂತಾರಲ್ಲ ಹಂಗಾಗ್ಯದ ನೋಡ್ರಿ. ಮನಿನೂ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡಿನಿ, ಕಸ ಅದು ಎಲ್ಲ ಗುಡಿಸ್ಕೊಂಡಿನಿ. ಇವೆಲ್ಲ ಉರ್ಕೊಂಡು ಮಾಡ್ಕೊಂಡು ಈ ಕಡೆ ಸೈಡಿಗೆ ಇಟ್ಬಿಟ್ಟು ನೋಡ್ರಿ. ಮತ್ತಂದ್ರೆ ಈಗ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಶಿಸ್ತಾಗಿ ಸ್ವಚ್ಛಾಗಿ ಮಾಡ್ಕೊಂಡಿನಿ. ಇಲ್ಲ ಇದ್ದೀನಿ. ಚಿಕ್ಕು ಮಿಕ್ಕು ಅಣ್ಣ ಅಂದ್ರೆ ಟ್ಯೂಷನ್ಗೆ ಹೋಗ್ಬಿಟ್ಟಾರ ನೋಡ್ರಿ. ದೇವರಾಜ್ ಮಮ್ಮಿ ಫೋನ್ ಮಾಡ್ಯಾರ, ಮಾತಾಡತ್ತೀನಿ ನೋಡು. ಹಲೋ ಬೋಲೋ, ಹಾಯ್ ಬೋಲೋ ಸಬ್ಕೋ. ओहो एकदम हरियाली हरियाली है, गाय भैंस मस्त है एकदम घर तो तुम्हारा. ದೇವರಾಜ್ ಅವ್ರ ಮನಿ ನೋಡ್ರಿ ಇದು, ರಾಜಸ್ಥಾನದಾಗ ಅದ ಅವ್ರ ಮನಿ. ये मस्त खेल रहा है ये एकदम मस्त. ओए गुंडू, ये सेम देवराज की तरह ही दिखता है देखो. <laughs> ओए देवराज का भाई, <laughs> देवराज की तरह ही दिखता है देवराज का भाई. ओ हीरो, ओ अच्छा ये तुम्हारा खेत है. ಹೊಲ್ದಾಗ್ಯದಂತ್ರಿ ಅವ್ರ ಮನಿ.
पता नहीं, तुम्हारी तरफ से हुआ है। वो बकरी का बच्चा है, गाय का बच्चा है? <laughs> भैंस का बच्चा है। <laughs> अच्छा, ये मम्मी और वो बच्चा है। ओहो, गोलगप्पे खा रहे सारे के सारे मिलके। खाओ खाओ। <laughs> हाय कर रहे सारे। <laughs> गांव के गोलगप्पे टेस्टी टेस्टी खा रहे। अरे तुम्हारा घर मस्त है यार, एकदम खेत में, एकदम बीचों बीच रोड के पास में। अच्छा, उधर वो अलग घर है, ये अलग घर है। कोई नहीं, तुम भी खा लो गोलगप्पे। कोई बात नहीं, थोड़ा खा लो, क्या हो जाएगा। कोई बात नहीं, तो क्या हो गया, खा लो। ओए गुंडम्मा, इसका नाम क्या है? इ- इसका इसका नाम क्या है? नाम शर्मा रहा है लड़का। ಫುಲ್ ಪಾನಿಪುರಿ ಪಾರ್ಟಿ ನಡ್ದದ್ರಿ ಅವ್ರದ್ದು. मुझे नहीं दोगे क्या गोलगप्पे? तुम ही खाओगे? ओए हीरो, रो क्यों रहा है हीरो? ओए हीरो, ओए। <laughs> हंसता है, रोता है, हंसता है, रोता है। ओए। <laughs> खेत में ले गई क्या गोलगप्पे? वो गोलगप्पे खेत में चले गए क्या? ಅವ್ರ ಹೊಲ್ದಾಗೆ ಮನಿ ಅದಲ್ರಿ, ತೋಲ್ ತಗೊಂಡು ಹೋಗ್ಯಾಳಕ್ಕಿ ಈಗ. ಫಸ್ಟ್ ಫಸ್ಟಿಗ್ರೆ ನನ್ಗೆ ಆಕಿನ ಮಾತೇ ತಿಳಿತಿದ್ದಿಲ್ಲ, ಬೇರೆ ದೇವರಾಜಿಗೆ ಕೇಳ್ತೀನಿ ನಿಮ್ಮ ಮಮ್ಮಿ ಏನು ಹೇಳಕತ್ತಾಳ ಅಂತ. ನಮಸ್ತೆ. छोले का सस्ते। <laughs> हाँ, कोई नहीं, आ जाना किसी दिन। क्या हो गया, तुम मुंह क्यों ढक रही हो? कौन आ गया? अच्छा, ಅಂಕಲ್ ಆ ರೇ. <laughs> ಅವ್ರ ಮಾಮ ಹೊಂಟಾರ ಈ ಕಡೆ ಸೈಡ. ಅವ್ರ ಅತ್ತೆ ಹಿಂಗೆ ಮಾಮ ಮುಂದೆ ಭಾವನ್ ಮುಂದೆಲ್ಲ ಮುಖ ಮುಚ್ಕೋತಾರ. ಈ ಕಡೆ ಸೈಡ್ ಘುಂಗಟ್ ಹಾಕೊಂಡಂತಾರಲ್ಲ, ಘುಂಗಟ್ ಹಾಕೊಂಡಳಕಿ. चलो कोई नहीं, आप शाम का चाय नाश्ता वगैरह बना लो, ठीक है? चलो, बाय बाय।
<laughs> ಯುವರಾಜ್ ಮಮ್ಮಿ ವಿಡಿಯೋ ಕಾಲ್ ಮಾಡ್ಯಾರ, ನಾ ಬ್ಲೂಟೂತ್ ಹಾಕೊಂಡು ಕೆಸಿನ ಕೂತಿ, ನಂಗೆ ನೆನಪೇ ಇಲ್ಲ, ನಾ ತ ತೆಗ್ದಂಗೆ ಆಗ್ಯದ ನನಗೆ. ಏ ಆಮ್ಯಾಗ ನೆನಪು ಬಂತು, ಅವಾಗ ಮತ್ತೆ ಬ್ಲೂಟೂತ್ ಬಂದ್ ಮಾಡ್ದೆ. ಎಷ್ಟು ಚಂದ ಮಾತಾಡ್ಲಕತ್ತೀವಿ ಇಬ್ರು, ನೀವು ಕೇಳಿದ್ರೆ ನಿಮಗೆ ಭಾರಿ ಮಜಾ ಬರ್ತಿತ್ತು. ಆಕಿಗೆ ಹಿಂದಿ ಚಂದ ಬರಂಗಿಲ್ಲ, ನನಗೆ ಗು ಇದು ಬರಲ್ಲ, ಅವ್ರದ್ದು ಅವ್ರ ರಾಜಸ್ಥಾನಿ ಭಾಷೆ ಬರಂಗಿಲ್ಲ. ಕ್ಯಾ ಕರ್ ರೀ ಛೇ, ಕ್ಯಾ ಬೋಲ್ ರೀ ಛೇ, ಮಾರಿ ಕೋ ನಾ ಪತಾ, ಏ ಓ ಭಾರಿ ಭಾರಿ ಮಾತಾಡ್ತಾಳ್ರಿ ಆಕಿ. ಅಕ್ಕಿಗೆ ಅರ್ಧ ಅಕ್ಕಿ ಬರೀ ಇಬ್ಬರು ಹ್ಞೂ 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 ಅಂತ ಮಾತಾಡ್ತಿದ್ವಿ ನಾವು ಮೊದಲು. ಈ ಕಡೆ ಈ ಕಡೆ ಇಬ್ಬರಿಗೆ ಗೊತ್ತಾಗ್ಯದ, ಇಬ್ರು ಮಾತಾಡೋದೆಲ್ಲ ಕಲ್ತೀವಿ ಈಗ. ಸೊ ಅದೇ ಹೇಳ್ತೀನಿ, ನಿನ್ಗೆ ನಾ ಭಾಳ ಮಿಸ್ ಮಾಡ್ಕೊಲಕತ್ತೀನಿ, ಭಾಳ ನೆನಪು ಹೊಂಟಿದಿ. ನಿಮ್ಮ ಅಣ್ಣ ಹೇಳೀನಿ ಒಂದಿನ ಕರ್ಕೊಂಡು ಹೋಗು ಅಂತ ಹೇಳಿ, ನಾನು ನಿಮ್ಮ ಅಣ್ಣ ಕರ್ಕೊಂಡೇ ಬರಲ್ಲಾಗ್ಯಾರ ನನಗೆ ಅಂತ. ನಾ ಆಕಿ ಅಳ್ಳಕತ್ತಿ ಅಂತಿದ್ದು ಬ್ಲಾಗ್ ನೋಡಿ ಅಳ್ಳಕತ್ತಿ ಅಂದಂಗೆ ಅಂಬಿಕಾ ಬಲ್ ಕರ್ಕೊಂಡು ಹೋಗು ಅಂತ ಗೆಸಿನ. ನೋಡ್ರಿ, ರೊಕ್ಕ ರೂಪಾಯಿ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ನೋಡ್ರಿ, ನಾವು ಸಸ್ ನಾವು ಸತ್ತಾಗ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ, ಹೌದಿಲ್ಲ? ಆದ್ರೆ ನನ್ನೋರು ತನ್ನೋರು ಒಂದು ವಿಶ್ವಾಸ, ಒಂದು ನಂಬಿಕೆ, ಒಂದು ಭರೋಸಾ ಅನ್ನೋದು ಇರ್ತದೆ ನೋಡ್ರಿ. ಅದೇ ನಾವು ಲೈಫ್ ಲಾಂಗ ಸಾಯತನ ಕೊನೆ ತನಕ ಒಯ್ಬೇಕು ನೋಡ್ರಿ. ನನ್ಗೆ ಅದು ಅದ ನೋಡ್ರಿ, ನಾ ಅದು ಗಳಿಸ್ಕೊಂಡೀನಿ ಎಲ್ಲರ ಬಲ್ಲಿ. ನನಗೆ ಭಾಳ ಜನ ಅಂತಾರೆ ಭಾಳ ಧಿಮಾಕ್ಲೆ ಮಾತಾಡ್ತೀರಂತ ಅಂತಿರ್ಬೇಕೇನೋ, ಬಟ್ ಅಂಥಷ್ಟು ಧಿಮಾಕ್ಲೆ ಮಾತಾಡಕ್ಕೆ ಹುಡುಗಿ ನಾ ಅಲ್ರ, ಹೆಣ್ಮಗಳು ನಾ ಅಲ್ಲ. ಯಾಕಂದ್ರೆ ನೋಡ್ರಿ, ನಾಳೆಗೆ ನಾವು ಸತ್ತಾಗ ಅಟ್ಲೀಸ್ಟ್ ನಮ್ಗೊಂದು ನಾಲ್ಕು ಜನರ ಹೆಗಲ ಮ್ಯಾಗ ತೊಗೊಂಡು ಹೋಗೋಷ್ಟೇ ನಾವು ಗಳಿಸ್ಕೋಬೇಕಂತ ನನ್ನ ಅಭಿಪ್ರಾಯ ಅದ ನೋಡ್ರಿ. ರೊಕ್ಕ ರೂಪಾಯಿನ ಗಳಿಸ್ತದ ಮನುಷ್ಯ, ಆದ್ರೆ ನಂಬಿಕೆ ವಿಶ್ವಾಸ ಅನ್ನೋದು ಭಾಳ ಗಳಿಸ್ಕೋಬೇಕ್ರಿ, ಅದೇ ಇಂಪಾರ್ಟೆಂಟ್. ನಮ್ಮ ನಾಲ್ಗೆ ಅದ ನೋಡ್ರಿ, ನಾಲ್ಗೆ ಸ್ವಚ್ಛ ಇದ್ದರೆ ಎಲ್ಲ ಸ್ವಚ್ಛ ಇದ್ದಂಗೆ, ಹೌದಿಲ್ರಿ ಹೇಳ್ರಿ? ನಂಗೆ ಕರೆಕ್ಟ್ ಅದ ಸುಳ್ಳದ ಅಂತ ಇಬ್ರು ಕಲ್ತು ಎಷ್ಟು ತನ ಮಾತಾಡ್ದೆವು, ಖುಷಿ ಆಯ್ತು. ನಾ ಅಂದ್ರೆ ಕೆಲಸ ಏನು ಕೆಲಸ ನಾನು ಹಾಕೋತೆ ಇರ್ತಾರೆ. ಫಸ್ಟ್ ಯಾರೇ ಒಬ್ಬರು ರೆಸ್ಪೆಕ್ಟ್ ಕೊಟ್ಟು ಮಾತಾಡತ್ತಂದ್ರೆ ಅವ್ರಿಗೂ ನಾವು ಮಾತಾಡ್ಬೇಕಲ್ಲ, ಸೊ ಹಂಗದ ನೋಡ್ರಿ. ಮತ್ತೊಂದೆರಡು ಕಮೆಂಟ್. ಹಾಂ, ಪಲ್ಲವಿ ಅನ್ನೋದು ಬರ್ತಡೇ ಅದ, ಹ್ಯಾಪಿ ಬರ್ಡೇ ಪಲ್ಲವಿ, ದೇವರು ನಿನಗೆ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾ ಬೇಡ್ಕೋತೀನಿ. ಮತ್ತಂದ್ರೆ ಪಾಪು ಅಂತಂದು ಹುಡುಗ ಅನ್ನಂತ್ರಿ, ಅವನದು ಬರ್ತಡೇ ಅದ ಅಂತ ನೋಡಪ್ಪ, ಹುಟ್ಟುಹಬ್ಬದ ಶುಭಾಶಯಗಳು, ಆ ದೇವರು ನಿನಗೆ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ತಂದೆ ತಾಯಿ ಒಳ್ಳೆ ಮಗ ಆಗು, ದೇಶಕ್ಕೊಂದು ಒಳ್ಳೆ ಪ್ರಜೆ ಯಾರಿಬ್ರು. ಯಾರೇನಂದ್ರೂ ತಲೆ ಕೆಡ್ಸ್ಕೊಬೇಡ್ರಿ, ನಿಮ್ಮ ಲೈಫ್ನಾಗ ನೀವು ಏನು ಮಾಡ್ಬೇಕಲ್ಲಕತ್ತೀರಿ, ನಿಮ್ಮ ತಂದೆ ತಾಯಿ ಮಾತು ಕೇಳ್ರಿ, ನೀವು ಏನು ಮಾಡ್ಬೇಕಲ್ಲತ್ತೀರಿ ಅದು ನೀವು ಲೈಫ್ನಾಗ ನೀವು ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ನೋಡ್ರಿ, ಈಗ ಇವಿಷ್ಟು ಬಟ್ಟೆ ಒಕ್ಕೋಬೇಕು. ಇನ್ನು ಸಾಬಾರ್ ಈಗ ಟ್ಯೂಷನ್ಗೆ ಹೋಗ್ಯಾರ್ರಿ, ಇನ್ನು ಬಂದಿಲ್ಲ ಅವರು, ಬರತನ ಇವಿಸು ಬರಬರ ಈಗ ಬಟ್ಟೆ ಒಕ್ಕೋತೀನಿ ನೋಡಿ. ಯಾಕೋ ಬಕ್ಕಳು ಒಂಥರ ಮನ್ಸಿಗೆ ನೋವಾದಂಗಲ್ಲತ್ತ. ಸಂತೋಷ್ ಅವ್ರು ಭೀ ಮನೆ ಹೊಂಟಿನಂತ ಆಯ್ತು, ಒಂದು ಅರ್ಧ ಗಂಟೆದಾಗ ಅವ್ರು ಭೀ ಬರ್ತಾರೆ. ನಾವು ಇಸ್ ಬಟ್ಟೆ ಗಿಟ್ಟಿ ಒಕ್ಕೊಂಡು ಬಡ ಬಡ ಎಲ್ಲ ಕೆಲಸ ಮಾಡ್ಕೊಂಡು ಕೆಲಸ ಕುಂದತ್ತೀನಿ. ಸಂತೋಷ್ನು ಇನ್ನೊಂದು ಅರ್ಧ ಗಂಟೆದಾಗ ಬರ್ತೀನಿ ಅಂತಲ್ಲಕತ್ತಾನ. ಪಾಪ ಒಂದಿತ್ತು ಒಟ್ಟ ಸೇಲ್ಗಳೇ ಆಗಿಲ್ಲ ಅಂತ ಹೇಳಕತ್ತಿದ ಅಂಬಿಕಾ. ನಂಗೆ ಬಕ್ಕುಳ್ ಟೆನ್ಷನ್ ಅಲ್ಲತ್ತದ, ನಂದು ಒಂದು ಸೇಲಿ ಆಗಿಲ್ಲ, ನನ್ನ ಕೆಲಸನೇ ಆಗಿಲ್ಲ ಅಂತ ಅಲ್ಲಕತ್ತಿದ. ಅಂತರ್ದಾಗ ಎರಡು ಮೂರು ದಿನದ ನನಗೂ ಯಾಕೋ ಸ್ವಲ್ಪ ಹೆಲ್ತ್ ಇಶ್ಯೂ ಆದಂಗೆ ಆಗ್ಲಕತ್ತದ, ನನಗೂ ಸ್ವಲ್ಪ ಆರಾಮಿರ್ಲಾರ್ದಂಗೆ ಅನ್ಸ್ಲತ್ತದ. ನೋಡಮ್ ಏನೇನಾಗ್ತದ ಏನು ಏನು ಸುದ್ದಿ. ಬಡ ಬಡ ವಿಸಿಗ ಬಟ್ಟೆ ಒಕ್ಕೋತೀನಿ, ಮತ್ತು ಅವ್ರು ಇಷ್ಟು ಮಂದಿ ಬಂದು ಬರ್ತಾರೆ ನೋಡಿ. ಈಗ ನಮ್ಮ ಅಣ್ಣದವ್ರು ಟ್ಯೂಷನಿಂದ ಬಂದರು, ನನಗೆ ಟೆನ್ಷನ್ ಆಯ್ತು. ಒಂದು ಐದು ನಿಮಿಷ ಲೇಟ್ ಆದರೂ ಜಸ್ಲಿನಾಗ ಫೋನ್ ಹಚ್ಚಿದ್ನ.
ಮಮ್ಮಿ, ನಾ ನಾ ಎಕ್ಸರ್ಸೈಸ್ ಮಾಡತ್ತೀನಿ.
ಇಲ್ಲ ಇಲ್ಲ, ಎತ್ತಿಡು ಎತ್ತಿಡು ಸಾವಕಾಶ. ಏ ಎಲ್ಲ ಮಂಟಿಗೆ ಆರಾಮಿಲ್ಲ ಅಂತ್ರು. ಹ್ಞೂ ಊರಾಗ ನಾನು ಊರಿಗೆ ಹೋಲೇನಲ್ಲತ್ತೀನಿ.
ಅಯ್ಯೋ. ಪಾಪ, ನಾ ಚಿಕ್ಕಿ ಪಾರ್ಟಿ ಮಾಡ್ತೇವಂತ.
ಹ್ಞೂ ಪಾರ್ಟಿ ಮಾಡ್ರಿ ನೀವು ಮೂರು ಮಂದಿ. ನೋಡಿ ಎಷ್ಟೇ ಬದ್ಮಾಶರ ನೋಡ್ರಿ ಈಗ.
ಅಯ್ಯಪ್ಪ ಬೇಡ.
ಸಾವಕಾಶ ಒಂದು ಸೈಡ್ ಇಡ್ರಿ ಬ್ಯಾಗ.
ಈಗ ಬಂದರ್ ನೋಡ್ರಿ, ಆಯ್ತು ಈಗ ದಂಪನ್ ಧೂಳಿ ಎಬ್ಬಸ್ತಾರ ಈಗ ಮನ್ಯಾಗ ಈಗ. ಛೇ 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 ಛೇ.
ನೋಡಿ ಫ್ರೆಂಡ್ಸ್, ಈಗ ನಾವು ಟ್ಯೂಷನ್ ಬಂದೀವಿ. ಮಮ್ಮಿ ನೋಡ್ರಿ ಬಟ್ಟಿ ಒಗ್ದ. ಈಗ ಮಮ್ಮಿ ವಾಷಿಂಗ್ ಮಷಿನ್ದಾಗ ಬಟ್ಟಿ ಹಾಕ್ಲತ್ತಾಳ.
ಹ್ಞೂ ಇಷ್ಟು ಬಟ್ಟೆ ನಮ್ಮ ಸಾಗರ್ನು ಬಂದರು ಟ್ಯೂಷನ್ ಈಗ. ಈಗ ಬಡ ಬಡ ಇಷ್ಟು ಬಟ್ಟೆ ಹಾಕ್ಬಿಡ್ತೀನಿ ರೀ, ಬಟ್ಟೆ ಒಣಗಿಸ್ಕೊಂಡ್ಬಿಡ್ತೀನಿ ರೀ ಇಷ್ಟು. ಯಾರು ಬಂದರು ನೋಡ್ರಿ ಮನೆಗೀಗ. ಶ್ರೀ ಇವತ್ತು ನನಗೆ ಭಾಳ ಅಂದ್ರೆ ಭಾಳ ಆಲಸ ಅಲ್ಲತ್ತ ಶ್ರೀ.
जाके वो छह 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 जगह
ಏನೂ ಮಾಡ್ಲಕ್ ನಂಗೆ ಮನ್ಸಾಗಲ್ಲಾಗ್ಯದ. ನೀ ಫೋನ್ ಮಾಡ್ದಾಗ ನಂಗೆ ಗೊತ್ತಿತ್ತು, ಅವಾಗ ಆ ಪಾರ್ವದೆಲ್ಲ ಅವಾಜ್ ಹೊಂಟಿತ್ತಲ್ಲ, ಅವಾಗೇ ನನಗೆ ಗೊತ್ತೈತಿ ನೀ ತೆಳಗೆ ಇದ್ದೆ ಅಂತ ಕೇಸಿನ. ಮತ್ತು ನನಗೇನಂತೀನಿ, ಮೆಟ್ರೋ ಸ್ಟೇಷನ್ ಇದ್ದೀನ ಸುಳ್ಳು ಹೇಳತ್ತಿ.
भाई, इनके बिना तो हमारा बेसिक खराब।
ನೀ ನೀ ಚಾಪಿ ತೆಳಗೆ ಹಾಕಿದ್ರೆ ನಾನು ರಂಗೋಲಿ ತೆಳಗೆ ಹಾಕ್ತೀನಿ.
ನೋಡಮ್ಮ ಏನಂತ ಹೇಳ್ದ.
अब इनके ऊपर एक ब्लॉक रख।
ಇಟ್ಟು ನಗುಲಕತ್ತಿದಂದ್ರೆ ಏನೋ ಒಂದದ.
एक और, अबे
ಜಲ್ದಿ ಬಂದ್ರೆ ಹಿಂಗ.
बस दो दो ब्लॉक।
ಏಯ್ ಹಂಗೆಲ್ಲ ನೀ ನೀ- ನೀ ಮುಸಿ ಮುಸಿ ನಕ್ರೆ ಏನೋ ನನಗೊಂದು ಡೌಟ್. ಖರೆ ಹೇಳು. ಆ
ಏನಿಲ್ಲ.
ಚಲೋ ಸ್ನಾನ ಅದು ಮಾಡಂದ್ರ.
ಹ್ಮ್.
ಒಂದು ಸ್ಪೆಷಲ್ ಆದ ವ್ಯಕ್ತಿ ಭಾಳ ಟೆನ್ಷನ್ ತಗೊಂಡ್ ಕುಂತಾರ, ಅವ್ರು ಯಾರು ಏನು ಅಂತ ಕೆಸನ್ ತೋರಿಸ್ತೀನಿ ನೋಡ್ರಿ. ಟೆಂಟಣ ಏನಾಗ್ಯದು
ಹ್ಮ್
ಇಷ್ಟು ಟೆನ್ಷನ್ದಾಗ ಯಾಕೆ ಕುಂತಿ?
ನೆಟ್ಫ್ಲಿಕ್ಸ್ ನಡಲಾಗಿದೆ ನಂದು.
ನನಗಂದರು ಸೇಲ್ ಆಗಲಾಗ್ಯದ, ನಂಗೆ ಟೆನ್ಷನ್ ಆಗ್ಲತ್ತದ ಅನ್ಕೋತ ಬಂದು ಒಂದು ಸೋನ್ ಅಳ್ಕೋತ ಕರ್ಕೋತ ಕೂತಾನ. ಟೆನ್ಷನ್ ತಗೋಬೇಡ ಅಪ್ಪುನ್, ಹೇ ನಾ ಇದ್ದೀನಿ ಜಿಂದಾ ಜಿಂದಾ. ಹಾಂ ಟೆನ್ಷನ್ ತಗೋದಿಲ್ಲ.
Okay, good night.
ಚಾ ಮಾಡ್ಲಿ ಸ್ವಲ್ಪ?
ಹ್ಞೂ, ಮಾಡು.
ಹಾಲಿಲ್ಲ.
ಸರಿ ಮಾಡು.
ಕರಿ ಚಾ, ಚಲೋ ಕರಿ ಚಾ ಮಾಡ್ಕೊಡಮ್ಮಿ. ನೋಡ್ರಿ, ಗಂಡ ಹೆಂಡತಿ ರಿಲೇಷನ್ ಅಂದ್ರೆ ಹೆಂಗಿರ್ಬೇಕು ಗೊತ್ತದ? ನನಗೆ ನೋವಾದಾಗ ಇವ್ರ ಅಡ್ಜಸ್ಟ್ ಅರ್ಥ ಮಾಡ್ಕೋಬೇಕು, ಇವ್ರಿಗೆ ನೋವಾದಾಗ ನಾ ಅರ್ಥ ಮಾಡ್ಕೋಬೇಕು, ಹೌದಿಲ್ಲ?
ಹ್ಞೂ.
ಚಾ ಮಾಡ್ಕೊಂಬರ್ತೀನಿ. ಈಗ ನಾನು ಸಂತೋಷ್ ಇಬ್ರು ಕಲ್ತ್ಕೆಸಿಂದ್ರ ಸ್ವಲ್ಪ ಚಾ ಕುಡ್ಲಿಕತ್ತೀವಿ. ಯಾಕಂದ್ರೆ ಅವನೇನು ತಲೆ ಸಿಡ್ಲಿಕತ್ತದ, ನನಗೆ ತಲೆ ಸಿಡ್ಲಿಕತ್ತದ. ಒಂದೊಂದು ಮಟ್ರಿ ಮತ್ತೊಂದೊಂದು ಕಪ್ ಚಾ, ಆಮ್ಯಾಗ ಅಡುಗೆ ಮಾಡೋದು.
मैं जो बोलेगा तो उसका उल्टा उल्टा समझ ले।
ಇವತ್ತು ಅವ್ರು ಜಲ್ದಿ ಬಂದಾರ. ಫುಲ್ ಟೆನ್ಷನ್ದಾಗ ಕೂತ ನೋಡ್ರಿ, ಒಂದು ಸೇಲ್ ಆಗಿಲ್ಲ ಅಂತ ಇವತ್ತ. ಇರ್ಲಿ ಬಿಡು, ನಡೀತದ, ಹಾಗೇನಿಲ್ಲ. ನೋಡ್ರಿ ಇವ್ರು ಮೂರು ಮಂದಿ ಈಗ ಸಾಮಾನ್ ತರ್ಲಕ್ ಹೊಲಕತ್ತಾರ ನೋಡ್ರಿ. ಮಾರಿನ ಉಬ್ಬಿಸ್ಕೊಂಡಿರ್ತಾರ ನೋಡ್ರಿ, ಬರೀ ಒಂದ್ ತತ್ತಿ ತರ್ಲಿಕ್ಕೆ ಏಸ್ ಮಂದಿ ಹೊಲಕತ್ತಾರ ನೋಡ್ರಿ. ವಾವ್, ನೀವು Good night.
Good night.
ಚಿಕ್ಕು ಹೋಗಿ ತತ್ತಿ ತೊಗೊಂಬಂದ ಅವ್ರ ಪಪ್ಪ ಸಂಗಟ. ಮತ್ತು ಚಿಕ್ಕು ಮತ್ತು ಸಂತೋಷ್ ಇಬ್ರು ಮಾರ್ಕೆಟ್ಗೆ ಹೋಗ್ಯಾರ. ಟಮಾಟೆ, ಕೊತ್ತಂಬರಿ, ಏನಾರ ತರಕಾರಿ ತೊಗೊಂಬಂದಿನಿ. ನಾ ಅಂದ್ರೆ ಇಲ್ಲಿ ಉಳ್ಳಾಗಡ್ಡಿನೂ ಪೀಸಿಟ್ಟಿನಿ. ಸಂತೋಷ್ ಅಂದ್ರೆ ಪೀಸಿಡು ಉಳ್ಳಾಗಡ್ಡಿ ಅಂದ್ರೆ ಪೀಸಿಟ್ಟಿನಿ. ಮತ್ತಂದ್ರೆ ಈಗ ನಾನು ಅನ್ನನೂ ಮಾಡ್ಕೊಂಬಿಟ್ಟಿನಿ ನೋಡ್ರಿ. ಅನ್ನನೂ ರೆಡಿ ಆಗ್ಯದ, ಬರಲಿ ರೀ ಅವ್ರಿಗೆ. ಈ ಚಿಕ್ಕು ಕಳಿಸ್ದಾಗ ಭೀ ನೋಡ್ರಿ, ಅವನು ತೊಗೊಂಡು ಬಂದೆ ಇಪ್ಪತ್ತು ರೂಪಾಯಿ ನಾಲ್ಕು ಟಮಾಟೆ ತಂದಿದ್ದ. ಇವತ್ತು ಸಂತೋಷ್ ರೂಪಾಯಿಗೆ ನಲ್ವತ್ತು ರೂಪಾಯಿಗೆ ಎಂಟು ಟಮಾಟೆ ತೊಗೊಂಬಂದನ. ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ತಂದ ನೋಡಿ. ಯಾಕಲ್ಲಿ ತರಕಾರಿ ಇದ್ದಿದ್ದಿಲ್ಲ ಏನು? ಎಲ್ಲರೂ ಹೋಗ್ಬಿಟ್ಟಿದ್ರ ತರಕಾರಿ?
ಹ್ಞೂ, ತರಕಾರಿದವ್ರು ಹೋಗಿದ್ರಂತ ನೋಡ್ರಿ. ಸ್ನಾನ ಮಾಡ್ಕೊಂಡು ಬರ್ಲತ್ತನ, ಬಟ್ಟೆ ಕಳಿತನೋ ಕಳಿಲ್ಲ ಅವ. ಅಲ್ಲಿ ತರಕಾರಿದವ್ರು ಇದ್ದಿದ್ದಿಲ್ಲ ಏನಣ್ಣ ಯಾರು? ಹಾಂ, ತರಕಾರಿದವ್ರು ಇದ್ದಿದ್ದಿಲ್ಲ ಆಶ್ರೀ? ಹಂಗೆ ಮಾಡ್ತಾರೆ ನೋಡ್ರಿ.
ನೀ ಗೊತ್ತು.
ನೋಡ್ರಿ, ಇದ್ರಾಗಿಂದ ಈಗ ಎರಡು ಟಮಟೆ ಒಯ್ದೀನಿ, ಇದ್ರಂತಂತವೇ ಟಮಟೆ ಒಯ್ದೀನಿ ನೋಡಿ. ಸಂತೋಷ ಅಂಥವೇ ಎಡ್ ಬೇಕು ನನಗೆ, ಅಂಥದ ಎರಡು ಹಾಕಿದ್ರೆ ನಾ ಪಲ್ಯ ಮಾಡ್ತೀನಿ ನಾನು. ಇಂಥವೇ ಟಮಾಟೆ ಹೋಳಿನಿ ಮತ್ತಂದ್ರೆ ಸ್ವಲ್ಪ ಪುದೀನ ತೊಗೊಂಡಿನಿ. ಈಗ ಕೊತ್ತಂಬರಿ ಒಯ್ದು ಕೇಸನಿಗೆ ಬಡ ಬಡ ಟಮಾಟೆ ಪೀಸ್ ಕೊಡ್ತೀನಿ ಅವನಿಗೆ. ಟಮಾಟೆ ಹಾಕೊಂಡಿನಿ ಮತ್ತು ಪುದೀನ ಹಾಕೊಂಡಿನಿ, ಕೊತ್ತಂಬರಿ ಹಾಕೊಂಡಿನಿ. ಸಂತೋಷ ಅಂದ್ರೆ ಹೆಂಗದ ಗೊತ್ತಾದ್ರೆ ಊಟ ತಿಂಡಿದ ಕಾಂಪ್ರಮೈಸ್ ಇಲ್ಲ. ಇಲ್ಲ ಅಂದ್ರೆ ಇಲ್ಲಿ ಉಳ್ಳಾಗಡ್ಡಿ ನಾನು ಆಲ್ರೆಡಿ ಹುಳ್ಕೊಂಡಿದ್ದ, ಮೊದಲೇ ಪೀಸ್ಕೊಂಡಿದ್ದೆ. ತತ್ತಿನೂ ಇಲ್ಲಿ ಕುದ್ದ ನೋಡ್ರಿ. ಅವ ಸ್ನಾನ ಮುಗಿಸ್ಕೊಂಡ್ ಬರತ್ತಾನೆ. ಇದು ಬರಬರಿ ಪೀಸ್ ಕೊಟ್ಟು ಬಿಡ್ತೀನಿ ಅವನಿಗೆ. ಅವನೇ ಮಾಡ್ತೀನಿ ಮಾಡ್ತೀನಿ ಅಂತ ಕುಣಿಲಿಕತ್ತನ, ಮಾಡಲಕ್ಕ. ತತ್ತಿ ಪಲ್ಯ ಮಾಡೋ ಸಲುವಾಗಿ ನೋಡ್ರಿ ಕೊತ್ತಂಬರಿ ಮತ್ತಂದ್ರೆ ಪುದೀನ ಟಮಾಟೆನೂ ಪೀಸ್ಕೊಂಡಿನಿ, ಮತ್ತಂದ್ರೆ ಉಳ್ಳಾಗಡ್ಡಿನೂ ಪೀಸ್ಕೊಂಡಿನಿ. ಅದ್ರೇನು ಪೀಸ್ಕೊಂಡಿದ್ದೆ ನೀರು ಇತ್ತಲ್ಲ ಅದನ್ನು ಅದ್ರ ಗ್ರೇವಿದಾಗ ಹಾಕಕ್ಕೆ ಇಟ್ಕೊಂಡಿನಿ. ಮಸಾಲೆ ಆ್ಯಸ್ it is ಉಪ್ಪು ಖಾರ ಅರ್ಶಿಣ ಎಲ್ಲ ಡಬ್ಬಿ ಇಟ್ಟಿನಿ. ಬೊಗುಣಿನೂ ತೊಳೆದು ಇಟ್ಬಿಟ್ಟಿನಿ. ಮಾಡಲ್ಲಕ್ರಿ ಅವ್ನ ಜಾವ್ ಮೂಡ್ ಆಫ್ ಅದ. ಜವ್ನಿಗೆ ಖುಷಿ ಅನ್ನಿಸ್ತ ಅವ್ನಿಗೆ ಅಡುಗೆ ಮಾಡೋದಂದ್ರೆ ಭಾಳ ಇಷ್ಟ. ಸ್ವಲ್ಪ ಮಾಡಲ್ಲಕ್ಕ ಅವ್ನು ಬಿಟ್ಟಿನಿ.
ಹ್ಞೂ, ಒಂದು ಫೈವ್ ಸ್ಟಾರ್ ಚಾಕಡ ತಂದು ತಿನ್ನೋ ಅಂದ್ರೆ ತಿನ್ನಲಗಡ ನಾನೇ ಹೇಳ್ತೀನಿ.
ನೈ
ಸಣ್ಣ ಹಡಿ.
ನೋಡ್ರಿ. ಹ್ಞೂ
ಹ್ಞೂ, leg piece, leg piece.
ಹಂಗವ ಬೆಕ್ಕು ಸಣ್ಣ
Shankar.
ಬೊಕ್ಕುಳೆ ಇದು ಆಗ್ಬಿಟ್ಟ ಹಾಡ. ವಾಪಸ್ ಅದನ್ನ ಫ್ರಿಜ್ನಾಗ ಇಟ್ಟು ನಾ ಅಂದ್ರೆ ಕೆಲಸ ಮುಗಿಸ್ಕೊಂಡು ಆಮೇಲೆ ತಿನ್ನಮಂತ ಕೇಸಿಂದ ಐತೆಲ್ಲ ತಿನ್ನ ಬರಿಲ್ಲ ಅಲ್ಲಿ ಚಾಕ್ಲೇಟ್ ತಿನ್ನ. ಪಟ ಪಟ ಎಲ್ಲ ರೆಡಿ ಮಾಡಿ ಬಂದೀನಿ. ಸರ್ವಂತ ಕಾಣೋದು ನೋಡ್ರಿ. ಈಗ ನಮ್ಮ ಸಾಬರ್ ನೋಡ್ರಿ, ಈಗ ಎಗ್ ಕರಿ ಮಾಡ್ಕತ್ತಾರೆ. ಎಗ್ ಕರಿ ಎಲ್ಲ ಎಷ್ಟು ಚಂದ ಮಾಡ್ಕೊಂಡಿದ್ದಿಲ್ಲ ಶ್ರೀ. ಮಸಾಲೆ ಎಲ್ಲ ಎಷ್ಟು ಚಂದ ಪೀಸ್ಕೊಂಡು ಪಾಪ ಎಷ್ಟು ಹುಡುಗ ಎಷ್ಟು ಒಳ್ಳೆ ಹೊನರ್. ಈ ಕಡೆ ಮಾರಿ ಮಾಡು. ಎಷ್ಟು ಮೆಹನತ್ ಮಾಡ್ತಾನ, ಏನು ಸುದ್ದಿ.
ಒಬ್ಬನೇ ಮಾಡಿದಲ್ಲ.
ಈ ಕಡೆ ಮಾರಿ ಮಾಡು. ಇದು ನೀನು ಮೋಸಡಿ ಹೊಡೆದೇ ಬಿಡ್ತೀನಿ, ಏನೇ ಇಲ್ಲ. ಎಲ್ಲ ಸಜ್ಜು ಮಾಡ್ಕೊಟ್ರಿ, ಬರೀ ಪಾಣೆ ಹೊಡ್ಲಿಕತ್ತಾನ, ಪಾಣೆ ಹೊಡ್ಲಿಕತ್ತಾನ ನೋಡ್ರಿ. ಬರೀ ಹೊಡಿಲ್ಲ ಅವ ಪಾಣೆ ಹೊಡಿಲಿ. ಅವ ಪಾಣೆ ಹೊಡಿತಾರ. ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಒಂದು ಬಕೆಟ್ ಬಟ್ಟಿ ಅವಲ್ರಿ, ಈಗ ಹೋಗವು ಒಣಗ್ಸ್ ಬರಾಮ್ರಿ. ಈಗ ಈಗ ಒಂದು ಬಕೆಟ್ ಬಟ್ಟಿ ಅವಲ್ರಿ, ಈಗ ಹೋಗಿ ಬಡ ಬಡನ ಹಾಕಿ ಬರ್ತೀನಿ, ನೀ ಮಾಡ್ಕೊ. ಓಕೆ, ಹ್ಞೂ, ಬಾಯ್. ಅಂಜಬೇಡ, ಇಲ್ಲೇ ಹೊರಗೆ ಇದ್ದೀನಿ. ಏನು ಟೆನ್ಷನ್ ತಗೋಬೇಡ, ಮನೆ ಸಣ್ಣ ಮಾಡ್ಕೋಬೇಡ. ನಾ ಜಲ್ದಿ ಬರ್ತೀನಿ, ಎರಡೇ ನಿಮಿಷನಾಗ ಬರ್ತೀನಿ. ಹಿಂಗೆ ಹೋದೆ ಹಿಂಗೆ ಬರ್ತೀನಿ.
Okay, good night, take care, bye.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬರ್ಲತ್ತಾರ ನೋಡ್ರಿ. ಈಗ ಮಮ್ಮಿ ಬಟ್ಟಿ ಒಣಗಿಸ್ತಾಳೆ ಇಲ್ಲಿ ನೋಡ್ರಿ ಫ್ರೆಂಡ್ಸ್. ಈಗ ಮಮ್ಮಿ ಇಲ್ಲಿ ಬಟ್ಟಿ ಒಣಗಿಸ್ಲತ್ತಾಳ. ಇಲ್ಲಿ ನೋಡ್ರಿ, ಏಸ್ ಗಿಡಗಳು ಅವ ಇಲ್ಲಿ ಸಣ್ಣ ಸಣ್ಣ.
ಮತ್ತು ರಾತ್ರಿ ಮಕ್ಕೋ ಟೈಮ್ನಾಗ ತೆಗ್ದ್ರೆ ಐತು, ಯಾಕಂದ್ರೆ ಹಗ್ಲತ್ತ ಹೆಂಗದ ಗೊತ್ತ, ಬಿಸಿಲು ಬೀಳಲ್ಲ, ಏನೂ ಬೀಳಲ್ಲ, ಸುಮ್ಮನೆ ಆ ಕಡೆ ಜಲ್ದಿ ಬಿಡಲ್ಲ. ಈಗ ಏನಂದ್ರೆ ಹುಮ್ಮಸ್ಸಿಗಾಗಿ ಗರ್ಮಿಗಾಗರೆ ಬಿಸಿಲು ಒಣಗಿ ಹೋಗ್ತಾವ.
ಇಲ್ಲ ಬಿಸ್ ಬಿಸಿಲ್ ಬಿಸಿಲ್ ಬಿತ್ತಂದ್ರ ಬಿ ಸಲ್ ಬೀಳ್ತ, ಮತ್ ಮಳಿ ಬರ್ತದ.
ಅದನ್ನು ಮಳಿ ನಮ್ಮ ಕಡೆಗೆ ಬಂದಂಗೆ ಬರಲ್ರಿ, ಜಗ್ಗಿ ಮಳಿನೂ ಬರಲ್ಲ.
ಇಲ್ಲ, ಯಾವಾಗ ಯಾವಾಗ ಬರ್ತಾ ಬತ್ತಂದ್ರೆ ಎಲ್ಲ ಹಸಿ ಮಾಡೋತದ ಅದು.
ಹ್ಮ್ ನೋಡ್ರಿ ಈಗ ಇಷ್ಟು ಬಟ್ಟೆ ಹಾಕಿನಿ, ಅಲ್ಲಿ ನಿಂತ ಫುಲ್ ಈಗ ಅಲ್ಲಿ ತನ ನಮ್ಮೂಲ ಬಟ್ಟೆ ನೋಡಿ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಎಷ್ಟು ಬಟ್ಟೆ ಹಾಕ್ಬಿಟ್ಟೀನಿ. ಯಾಕಂದ್ರೆ ನಾಳೆಗೆ ಸಂಡೇ ಅದಲ್ರಿ. ನಾ ಏನು ಮಾಡ್ತೀನಿ ಗೊತ್ತಾ ರೀ, ಆಲ್ಮೋಸ್ಟ್ ಕೆಲ್ಸಗಳು ಇರ್ತದ್ರಿ ಎಲ್ಲ ನಾ ಸ್ಯಾಟರ್ಡೇನೇ ಮುಗಿಸ್ಕೊಂಡಿರ್ತೀನಿ. ನಾನು ಮಧ್ಯಾಹ್ನ ಹಿಡ್ದು ಅದೇನೇ ರಾಟಿನಿ ಅದ ರೀ. ಯಾಕಂದ್ರೆ ಜಾಸ್ತಿ ಟೈಮ್ ಫ್ಯಾಮ್ಲಿ ಜೊತೆ ಸ್ಪೆಂಡ್ ಮಾಡ್ಬೇಕಂತ ಕೇಸಿಂದ್ರ ಬಟ್ಟಿ ಗಿಟ್ಟಿ ಆಗಲಿ ಬೇರೆ ಅದರ್ ಕೆಲಸಗಳಾಗಲಿ ಏನು ಭೀ ಆಗಲಿ, ನಾಳೆ ಹೆಂಗಂದ್ರೆ ಬರೀ ಉಣ್ಬೇಕು, ತಿನ್ಬೇಕು, ಎಂಜಾಯ್ ಮಾಡಬೇಕು, ಮಕ್ಕೋಬೇಕು, ಮಸ್ತಾಗಿರ್ಬೇಕು. ಇದು ಒಂದೇ ನೋಡ್ರಿ. ಅದೆಲ್ಲ ಪಲ್ಯ ಮಾಡ್ಲಕತ್ತಾನ ಗಮ್ಮಲ್ಲತ್ತ.
अबे खोल दूंगा लेकिन
ವಾಷಿನ್ ಹೊಂಟದ, ವಾಷಿನ ಆಶ್ರೀ ವಾಷನ್ ಹೊಂಟದಲ್ ವಾಷನ್. ಅದೇನ್ ಮಾಡ್ದೀನಿ ಚಾಕು ತೊಗೊಂಡ್ ಮತ್ತೆ? ಆ ಮತ್ತೆ ಚಾಕು ತೊಗೊಂಡ್ ಏನ್ ಮಾಡ್ದಿ?
ಹ್ಮ್ ಏನ್ ಮಾಡಿ
ನಿನ್ ಥೋಪಡರೆ ತೋರ್ಸು. ಹಿಂಡಿ ಹಾಕಿದ್ರಾಗ ಪುಟಾಣಿ ಹಿಂಡಿ ಹಾಕಿದ್ ಕೇಳಕತ್ತೀನಿ.
ಪ್ಯಾನ್ ಇಂಡಿಯಾ ಹಾಕ್ತಾರ ತತ್ಯಾಗ ನಮ್ಗೆ.
ಅಯ್ಯ ದನ ಕಾಯವನೇ ನಿಮ್ಮ ಅವ್ವ ಹಾಕ್ತಾಳ ಊರಾಗ ಚಿಡಮ್ಗೆರೆ ಹಾಕಲ್ಲ ಭಾರಿನೇ ರೀ. ಉಂಡು ತಿಂದ ಕೇಸ ದೊಡ್ಡವಾಗ ನೆಟ್ರೆ ನಾಟಕ ಮಾಡ್ತಾರ ನೋಡ್ರಾಗ. ಆ ಮನಿನ ಏನ್ ಹಾಕಿರಂತಿದ್ನಿ ಪಾಪು ಇದ್ದಾಗ ನಾ ಮಾಡಿದ್ ನೋಡು, ನಾ ಹಾಕಿದ್ರ ಸ್ವಲ್ಪ ಚಂದಾಗಿದ್ದಿಲ್ಲ. ಕೂದಲು ಕಿತ್ತು ಬಿಡ್ತೇನೆ. ಗರ್ಮಿ ಅಂದ್ರೆ ಗರ್ಮಿ ಹತ್ಲಕತ್ತದಪ್ಪ. ನಾ ಹೋಗಲ್ ಫ್ಯಾನಿಂಗ್ ಗಾಳಿ ಕುಂದಿರ್ತೀನಿ. ಅದು ಈಗ ಸ್ಲೋ ಮಾಡಿ ಇಟ್ಟು ಕೇಸಿಂದ್ರ ಬಾ ಹೊರಗೆ. ಆ ಸ್ಲೋ ಇಡು, ಬೇಡ ಸ್ಲೋ ಇಡು, ಒಂಜ ಕುದಿಲ್ಲ ಅದು.
ಆಯ್ತು ಪಲ್ಯ ಅದು.
ನೀ ಸ್ವಲ್ಪ ನೀರು ಆಡ್ಲಿ, ಜರ ಸ್ಲೋ ಇಡು, ಅದಕ್ಕೆ ಜರ ಸ್ಲೋ ಇಟ್ಟು ಬಂದ್ಬಿಡು. ಬರಲ್ಲಕ್ಕ ಮೈಗ ಎಗ್ ಕರಿ ರೆಡಿ ಆಗ್ಯದ. ಮತ್ತು ಶೌಂತಿಕೆ ಉಳ್ಳಾಗಡ್ಡಿನೂ ಹುಳ್ಕೊಂಡಿನಿ, ಮೊಸರನ್ನು ಇಟ್ಕೊಂಡಿನಿ, ಮತ್ತಂದ್ರೆ ಈಗ ರೈಸ್ ಎಲ್ಲ ಇಟ್ಕೊಂಡಿನಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಾಮಿ. ನಮ್ಮ ಚಿಕ್ಕಣ್ಣ ಏನ ನೀರು ತುಂಬ್ಲತ್ತಾನ, ಅವ್ರ ಪಪ್ಪ ಏನ ಏನೋ ಮಾಡಕತ್ತಾನ, ಇವ ಸಾಬ್ ಕೀಲ್ ಕೂತಾನ. ಬಾರಪ್ಪ ಮೂರು ಮಂದಿ ಸಾಬರ್ ಬರ್ರಿ ಈಗ ಬಡ ಬಡ ಊಟ ಮಾಡಾಮ ಅಂತ ಎಲ್ಲರೂ ಕಲ್ತ್ ಕೇಸಿನ.
One plus
movie select ಆಯ್ತು, ಮೂವಿ ಸೆಲೆಕ್ಟ್ ಆಯ್ತು.
one plus.
ಯಾಕೆ ನಾಟಕ ನಡ್ಸಿದೇನೋ ಇಡ್ತಿಲ್ಗಪ್ಪ.
ಅದೇ
ಊಟ ಮಾಡಮ್ ನೋಡ್ರಿ. ಅವ್ರ ಪಪ್ಪ ಎಲ್ಲರಿಗೆ ಮಸ್ತನತ್ತ ಉಳ್ಳಾಗಡ್ಡಿ ಶೌಂತಿಕಾಯಿ ಮ್ಯಾಗ ಉಪ್ಪು ಸಿಡ್ಸೋದೇ ಸಿಡ್ಸಕತ್ತಾರ ನೋಡ್ರಿ. ಹೆಂಗೆ ನೋಡೋದು ಮೂರು ಮಂದಿ ನಾರೇ ಜಾಸ್ತಿ ಉಪ್ಪು ಉಣಂಗಿಲ್ಲ, ಅದಕ್ಕೆ ಅವ್ರು ಏ ನೋಡ್ಗ ಸುಮ್ ಸುಮ್ ಏಟ್ ನಾಟಕ ಮಾಡ್ತಾನ ನೋಡ್ರಿ, ಹೇಳ್ದಂಗೆ ಹೆಚ್ಚಿಗೆ ಮಾಡ್ತಾನ ನೋಡ್. ಹೆಂಗಾಗ್ಯದ ಪಲ್ಯ?
ಭಾರಿ ಮಸ್ತ್.
ಹಾ ನೀರ್ ನೀರ್ ಈಗ ನೀರ್ ಒತ್ತಟ್ ನೀರ್ ಆಗ್ಯದ್ರಿ, ಒತ್ತಟ್ ಅಂದ್ರ ಮಸಾಲೆ ಆಗ್ಯದ ನೋಡ್ರಿ. ನೀವ್ ನೋಡಿದ್ರ ಪರಿಶಾನಿ ಹತ್ತಿರಿ, ಇಷ್ಟು ಟೇಸ್ಟಿ ಆಗ್ಯದ ಅಂದ್ರಿ ನಾ ಏನ್ ಹೇಳಿರೋದು ಹೆಂಗ್ ಕಾಣ್ತತಿ, ಹೆಂಗ್ ಬಿಳಿ ಬಿಳಿ ಹೆಂಗ್ ಕಾಣಿಸ್ಲಕತ್ತದ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಕರಿ ಓ ನಿಮ್ಮ ಅಕ್ಕ ತಂಗಿದವ್ರಿಗೆ ಊಟಕ್ಕ.
मेरी मम्मी सही बना है।
ಮಟನ್ ಮಾಡಾಕ
ಹಾ ಇವ ಚೇಲ ನೋಡ್ರಿ, ಇವ ಚೇಲ ಸೈವನೆ ಅಂತ ನೋಡ್ರಿ.
अरे चेहरा दिखा लो। हाँ
ನೋಡ್ರಿ ನಮ್ದೆಲ್ಲರದು ಊಟದು ಎಲ್ಲ ಆಯ್ತು, ಮಸ್ತನತ್ತ ಶಿಸ್ತನತ್ತ. ಈಗ ಹಾಸಿಗೆ ಗೀಸ್ಗೆ ಎಲ್ಲ ಹಾಕ್ಬಿಟ್ಟದ.
जी
ಆದ್ರ ನಮ್ಮ ಸಾಬರ್ ಏನ ಕೆಲಸ ಮಾಡ್ಲತ್ತಾರ, ಒಂದ್ ಅರ್ಧ ತಾಸು ಅವ್ರದ್ದು ಕೆಲಸ ಅದ ಅಂತ ಅವ್ರ ಕೆಲಸ ಮಾಡಲಕ್ಕ ಈ ವಿಡಿಯೋಗ್ ನಾವು ಎಂಡ್ ಮಾಡ್ಬೇಕಲ್ಲಕತ್ತೀವಿ.
इधर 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 यहाँ पे जी ए के स्क्वायर है ना, जी के स्क्वायर।
ಎಲ್ಲರಿಗೂ ವಿಡಿಯೋ ಓಯ್ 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 ಹಲೋ ಹಲೋ ಎಲ್ಲರೂ ಇಲ್ಲಿ ನೋಡ್ರಿ ಈಗ ಶ್ರೀ, ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದ ಎಲ್ಲರೂ ಏನ್ ಮಾಡ್ಬೇಕು?
हाँ लाइक ಮಾಡಿ, ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಲೈಕ್ ಮಾಡಿ, ಶೇರ್
ಹಾ, ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ.
ಮತ್ತು ಬೆಲ್ ಐಕನ್ ಪ್ರೆಸ್.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬಳ. ಯಾಕಂದ್ರೆ ನಾಲ್ಕು ದಿನ ಜೀವನದ ಸುಮ್ಮನೆ ಕಚ್ಚಡದಾಗ ಏನೂ ಇಲ್ಲ. ಇಲ್ಲ ನೋಡ್ರಿ, ಈಗ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಾಮಿ.
ನಮ್ಮ
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಬಾಯ್.